ಬಹುತೇಕ ಎಲ್.ಜಿ. ಹಾವನೂರ್ ತರುವಾಯ ಅವತ್ತಿನಿಂದ ಇವತ್ತಿನವರೆಗೆ ಏನ್ ಹೇಳ್ತಾರೆ, ನಾಯಕರೊಬ್ಬರನ್ನ ಉಪಮುಖ್ಯಮಂತ್ರಿ ಮಾಡ್ತೀವಿ, ಇವತ್ ಮಾಡ್ತೀವಿ, ನಾಳೆ ಮಾಡ್ತೀವಿ, ಇವತ್ ಮಾಡ್ತೀವಿ, ನಾಳೆ ಮಾಡ್ತೀವಿ. ಚುನಾವಣೆ ಬಂದಾಗ ಒಂದ್ ಕಡೆ ಶ್ರೀರಾಮುಲು ತೋರಿಸ್ತಾರ, ಚುನಾವಣೆ ಬಂದಾಗ ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ತೋರಿಸ್ತಾರ. ನಾವೆಲ್ಲ ಬ್ಯಾಡ್ರು, ಇನ್ನೇನಪ್ಪ ಯಾರೋ ನಾಯಕ್ ಸಮುದಾಯದವ್ರನ್ನೊಬ್ಬರು ಮುಖ್ಯಮಂತ್ರಿ ಮಾಡಿಬಿಡ್ತಾರಂತೇಳಿ ನಾವೆಲ್ಲ ಕುರಿಗಳ ತರ ಒಂದ್ ಕಡೆ ಹೋಗ್ಬಿಡ್ತೀವಿ. ಅಧಿಕಾರ ಇಲ್ಲ ನಮಗೆ. ಮತ್ತೆ ಇರೋ ಅಧಿಕಾರನ ಕಿತ್ತಿ ರಾಜಣ್ಣ ಪಾಪ ಎಂತ ಲೀಡರ್ ರಾಜಣ್ಣ, ಕೆ.ಎನ್. ರಾಜಣ್ಣ ಅಂತಂದ್ರೆ ನಮ್ಮ ಸಮಾಜದ ಟೈಗರ್ ಇದ್ದಂಗೆ. ಇವತ್ತು ಪರಿಸ್ಥಿತಿ ಏನಾಗಿದೆ ಇವತ್ತು ನೋಡ್ರಿ, ನಾಗೇಂದ್ರ 187 ಕೋಟಿ ಹಣ ದೋಸ್ತಕ್ಕಂಥ ಸಂದರ್ಭದಲ್ಲಿ ಯಾಕ್ರಿ ಮ್ಯಾಲ್ ಕುಂತವ್ರು ಸುಮ್ನೆ ಕೂತಿದ್ರಿ? ಹಣ ಕಳ್ತನ ಆಗತನ ಸುಮ್ನೆ ಕೂತ್ರಿ, ಕಳ್ತನ ಆದ್ಮೇಲೆ ಅವ್ನ್ ತೆಗೆದು ಹೊರಗೆ ಹಾಕಿದ್ರಿ. 2 ಸೀಟ್ ವೆಕೆಂಟ್ ಅದು, ಆ 2 ಸೀಟನ್ನ ಬೇರೆಯವ್ರು ಎಂಜಾಯ್ ಮಾಡ್ತಾ ಇದಾರೆ. ಇದು ಬಹಳ ನಮ್ಮ ಸಮಾಜದ ಮೇಲೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಅದು ಸ್ವಾಮೀಜಿಯವ್ರಿಗೆ ಗೊತ್ತಾದ್ರ ಕಷ್ಟ ಏನು ಅಂತ. ಸ್ವಾಮೀಜಿಯವರು ಎಷ್ಟು ಕಷ್ಟ ನುಂಗ್ತಾರಂತಂದ್ರೆ ನನಗನ್ನಿಸ್ತದೆ, ಆ ಪರಮಾತ್ಮ ಏನು ಹಿಂದಕ್ಕೊಂದು ಕತೆ ಹೇಳ್ತಾರಲ್ಲ, ನೀಲಕಂಠ ವಿಷ ಕುಡಿತಿದ್ನಂತೇಳಿ, ಹಂಗ ಇವತ್ತು ವಿಷ ಕುಡಿದು ಹಿಂಗ್ ಹಿಡ್ಕೊಂಡು ಕುಂತಾರ ನಮ್ಮ ಸ್ವಾಮಿಗಳು. ಆ ಪರಿಸ್ಥಿತಿ ಬಂದಿದೆ. ಹಿಂಗಾಗಿ ಸ್ವಾಮಿಗಳೇ, ನಾವೇನಾದ್ರೂ ಶೈಕ್ಷಣಿಕವಾಗಿ ಹೆಜ್ಜೆ ಇಡೋಣ. ನೀವೆಷ್ಟು ಗಟ್ಟಿ ಇದ್ದೀರಿ ಅಂತಂದ್ರೆ, ಈಗ ನೋಡ್ರಿ, ಕರ್ನಾಟಕದೊಳಗ ಎಲ್ಲಾ ಸಮಾಜದ ಪೀಠಗಳನ್ನು ಕೂಡ ಮೀಸಲಾತಿಗೆ ಹೋರಾಟ ಮಾಡ್ಯಾವ, ಆದ್ರೆ ಯಶಸ್ವಿ ಆಗಿಲ್ಲ. ಯಶಸ್ವಿ ಆದವ್ರು ಯಾರು ಅಂದ್ರೆ ಅವ್ರೊಬ್ಬರೇ, ಪ್ರಸನ್ನಾನಂದಪುರಿ ಸ್ವಾಮೀಜಿ ಒಬ್ಬರೇ ಯಶಸ್ವಿ ಆದವ್ರು. ಎಷ್ಟು ತಿಪ್ಪಲ್ ಬಿಟ್ಟಾರ. ಈಗ ನಮ್ ಗುರುಗಳು ಇಲ್ಲಿ ಅದಾರಲ್ಲ, ನಮ್ ಬಿಜಾಪುರದಾಗ ಪಂಚಮಶಾಲಿ ಪೀಠದ ಅಪ್ಪೋರು ಇಷ್ಟು ತಿಪ್ಪಲ್ ಬಿಟ್ಟಾರಂತಂದ್ರೆ ರಮಸ್ತಾರ ಸುಮ್ನೆ ಕೂಡಿಸ್ತಾರ, ರಮಸ್ತಾರ ಸುಮ್ನೆ ಕೂಡಿಸ್ತಾರ. ಆದ್ರೆ ನಮ್ಮ ಸ್ವಾಮೀಜಿನ ಯಾರು ರಮಿಸಕ್ ಆಗಲಿಲ್ಲ. ನಮ್ಮ ಸ್ವಾಮೀಜಿ ಒಂದ್ ಮಾತು ಹೇಳಿದ್ರು, ನೋಡ್ರಿ, 7% ಕೊಡ್ಬೇಕು, 7% ಕೊಡದೆ ಹೋದ್ರೆ ನಾನು ಇಲ್ಲೇ ಜೀವ ಬಿಟ್ರೆ ಪರವಿಲ್ಲ, ನನ್ ತಗೊಂಡೋಗಿ ನೀವು ಅಂತ್ಯಕ್ರಿಯೆ ಮಾಡ್ರೆ ಯಾವುದೇ ಕಾರಣಕ್ಕೂ ನಾನು ಆ ಜಾಗ ಬಿಟ್ಟು ಎದ್ದೇಳೋದಿಲ್ಲ ಅಂತ ಹೇಳಿದ್ರು. ಸ್ವಾಮೀಜಿ ಕುಂತಾರಂತ ರಿಸರ್ವೇಶನ್ ಸಿಕ್ತು, ನಿಮ್ಗೆ ಗೊತ್ತಿರ್ಲಿ. ಸ್ವಾಮೀಜಿ ಹೋರಾಟ ಕುಂದಿರಲಿಲ್ಲ ಅಂತಂದ್ರೆ ನಾವು ನೀವು 10 ಸರಿ ಸತ್ರು ರಿಸರ್ವೇಶನ್ ಕೊಡ್ತಿದ್ದಿಲ್ಲ. ಇದಕ್ಕೆ ರಿಸರ್ವೇಶನ್ ಕೊಟ್ರಂತ ಮಾಡಿರಿ. ಸ್ವಾಮೀಜಿ ಅವ್ರು ಏಟಿಗೆ ರಿಸರ್ವೇಶನ್ ಕೊಟ್ರು. ಶಿವನಗೌಡ ರೇಟ್ ಆಗಲಿ, ಶ್ರೀರಾಮುಲು ರೇಟ್ ಆಗಲಿ, ರಾಜೇಗೌಡ ಏಟಿಗೆ ರಿಸರ್ವೇಶನ್ ಕೊಡ್ಲಿಲ್ಲ ರೇಣುಕಾ ಸ್ವಾಮಿ. ಸ್ವಾಮಿ ಅವ್ರು ಏಟಿಗೆ ರಿಸರ್ವೇಶನ್ ಕೊಟ್ರು. ಅದು ನಮ್ಮ ಹಕ್ಕು. ಅದು ಇವತ್ತು ನಾವು ಕೇಳ್ತಕ್ಕಂಥದ್ದಲ್ಲ. ಅದು ಯಾರೋ ಒಬ್ಬ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥದ್ದು, ಆತನ ಫಲದಿಂದ ಇವತ್ತು ಮೀಸಲಾತಿ ಸಿಕ್ಕಿದೆ. ಇವತ್ತು ಸ್ವಾಮೀಜಿಯವರ ಫಲದಿಂದ ಮೀಸಲಾತಿ ಸಿಕ್ಕಿದೆ. ಅದು ಬೇಗ ಇಂಪ್ಲಿಮೆಂಟ್ ಆಗ್ಬೇಕು. ಇವತ್ತು ನಮ್ಮವ್ರು ಇರ್ಬೋದು ಮೇಲೆ, ನಮ್ಮವ್ರಿಗೆ ಹೇಳ್ಬೇಕೆಲ್ಲ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ರೇಣುಕಸ್ವಾಮಿ ನಮ್ಮವ್ರಿಗೆ ಹೇಳ್ಬೇಕು ಮೇಲೆ, ರಾಜ್ಯಾಧ್ಯಕ್ಷರಿಗೆ ಹೇಳ್ಬೇಕು, ಯಡಿಯೂರಪ್ಪನವ್ರಿಗೆ ಹೇಳ್ಬೇಕು, ಬೊಮ್ಮಾಯಿ ಅವ್ರಿಗೆ ಹೇಳ್ಬೇಕು, ಸೋಮಣ್ಣ ಅವ್ರಿಗೆ ಹೇಳ್ಬೇಕು, ಪ್ರಹ್ಲಾದ್ ಜೋಶಿ ಅವ್ರಿಗೆ ಹೇಳ್ಬೇಕು. ಬಿಲ್ ತರಬೇಕದು. ಅದನ್ನ ತಂದು ಯಾವ ರೀತಿ ನೈನ್ತ್ ಶೆಡ್ಯೂಲ್ ಸೇರಿಸಲಿಕ್ಕೆ ಸಾಧ್ಯ ಇದೆ ಅದನ್ನ ನಮ್ಮವ್ರು ಮಾಡ್ಬೇಕಾಗ್ತದೆ. ಅದು ನಮ್ಮ ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿ ಅದು. ನಾವು ಬೇರೆಯವ್ರ ಬಗ್ಗೆ ಆಪಾದನೆ ಮಾಡೋದು ಬೇಡ. ಅವ್ರವ್ರ ಕರ್ಮ ಅವ್ರ ಸುತ್ತ. ಅವ್ರು ಸಿದ್ದರಾಮಯ್ಯ ಅವ್ರು ಏನ್ ಮಾಡ್ತಾರೋ ಏನ್ ಬಿಡ್ತಾರೋ, ಅದನ್ನ ಯಾವ ರೀತಿ ನಮ್ಗೆ ಗೌರವ ಕೊಡ್ತಾರೋ, ನಮ್ಗೆ ಯಾವ ರೀತಿ ನಾಯಕರಿಗೆ ಶಕ್ತಿ ತುಂಬ್ತಾರೋ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಪಾಪ ಆತಗೆ ನಾವೆಲ್ಲ 15 ಜನ, ನಮ್ಮ ಯಾರು ಬಂಗಾರ ಹನುಮಂತ ಮಾತಾಡ್ತಾ ಇದ್ದ, ಕೇಳ್ತಾ ಇದ್ದ, ಈಗ ಏನಣ್ಣ 15 ಜನ ಸೋತ್ ಬಿಟ್ಟಿದೀವಿ ನಾವೆಲ್ಲ. ನಾನಂದ್ರೆ ಚುನಾವಣೆನೇ ಬೇರೆಪ್ಪ, ಇದೇ ಬೇರೆ. ಚುನಾವಣೆ ಸೋಲು ಗೆಲುವೆಲ್ಲ ಇದ್ವಿ, ಅವೆಲ್ಲ ಇದ್ರ ಮೇಲೆ ನಿರ್ಣಯ ಆಗ್ತಕ್ಕಂಥದ್ದಲ್ಲ. ಆದ್ರೆ ಒಂದನ್ನ ನಾವು ಮೆಚ್ಚಬೇಕಾಗ್ತದೆ, ಸಮಾಜದ ಜನ ನಮಗೆ ಪ್ರಸನ್ನಾನಂದಪುರಿ ಸ್ವಾಮೀಜಿಯವರು ಸಿಕ್ಕಿರ್ತಕ್ಕಂಥದ್ದು ನಮ್ಮ ಭಾಗ್ಯ. ನೀವು ಅರ್ಥ ಮಾಡಿಕೊಳ್ರಿ ಅದ್ರ ಕಷ್ಟ ಏನಂತ. ನೀವು ರಾಜ್ಯದುದ್ದಕ್ಕೂ ನೋಡ್ತೀರಿ, ಕೆಲವು ಜನ ಮೀಡಿಯಾದಾಗ ಬಿಡ್ತಾರ, ಏ ಸ್ವಾಮೀಜಿಯವ್ರು ಇನ್ನೂ ಅದು ಮಾಡ್ಬೇಕು ಇದು ಮಾಡ್ಬೇಕಂತ. ಸ್ವಾಮೀಜಿಯವ್ರು ಮಾಡಿದ್ದು ಪಟ್ಟಿ ಕೊಟ್ರೆ ನಮ್ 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 ಸಮಾಜ ಎಲ್ಲ ಬೇರೆ ಸಮಾಜದವ್ರಿಗೆ ನಾಚಿಗೆ ಬರ್ತದ. ಅಷ್ಟು ಹಗಲು ರಾತ್ರಿ ಪ್ರಯತ್ನ ಮಾಡ್ತಾರ ಅವ್ರು, ನಿಮ್ಗೆ ಗೊತ್ತಿರಲಿ. 7% ಮೀಸಲಾತಿಗೆ ಬೊಮ್ಮಾಯಿ ಸಾಹೇಬ್ರ ಹತ್ರ ದಿನಾಲು ಮುಂಜಾನೆ 6 ಗಂಟೆಗೆ ಚಿಕ್ಕ ಹುಡುಗ ಬಂದಂಗ್ ಬರ್ತಿದ್ರು. 6 ಗಂಟೆಗೆ ಮನೆಗೆ ಬಂದು ಒಂದೊಂದು ಗಂಟೆ ಕೂತ್ಕೊಳ್ಳೋರು ಆ ಕಡೆ ಬೊಮ್ಮಾಯಿಯವ್ರನ್ನ ಭೇಟಿ ಆಗ್ಲಿಕ್ಕೆ. ದಿನಂಪ್ರತಿ ಬೊಮ್ಮಾಯಿಯವ್ರನ್ನ ಕನ್ವಿನ್ಸ್ ಮಾಡಿದ್ರು ಸ್ವಾಮೀಜಿ, ದಿನಾಲು ಕನ್ವಿನ್ಸ್ ಮಾಡಿದ್ರು. ನಾನು ಬೊಮ್ಮಾಯಿಯವ್ರಿಗೆ ಅಂದೆ, ಏನಣ್ಣ ನಮ್ಮ ಗುರುಗಳು ದಿನ ಬರ್ತಾರ, ಒಂದ್ ತಾಸ ಆ ಮೂಲೆ ಕೂಡ್ತಾರ, ಅದು ಏನನ್ನ ಮಾಡಂಗಿದ್ರು ಮಾಡಿಬಿಡು ಆ ಕಡೆ, ಅದನ್ನ ಯಾಕೆ ವಿಳಂಬ ಮಾಡಕತ್ತಿದ್ಯ ಅಂತ ಕೇಳಿದೆ ನಾನು. ಇಲ್ಲ ಶಿವನಗೌಡ, ಎಲ್ಲ ಬೇರೆ ಬೇರೆ ಸಮಾಜಗಳನ್ನ ಸಮಾಧಾನ ಮಾಡಿ ನಿಮ್ ಮೀಸಲಾತಿ ಕೊಟ್ಟೆ ಕೊಡ್ತೀನಿ, ಸಮಾಧಾನದಿಂದ ಇರ್ರಿ ಅಂತ ಹೇಳಿದ್ರು. ಇವತ್ತು ಕೊಟ್ಟಿದ್ದಾರೆ ಅಂದ್ರೆ ಅಡಿಗೆ ಮಾಡಿದ್ದಾರೆ. ಅಡಿಗೆ ಎಲ್ಲಿದೆ ಅಂದ್ರೆ ಬೋಗಾಣಿಯಲ್ಲಿದೆ ಇನ್ನು. ಅದು ಪ್ಲೇಟಿಗೆ ಬರ್ಬೇಕದು, ಗಂಗಾಳ ಅಂತೀವಿ ನಾವು ಹಳ್ಳಿ ಭಾಷೆ ಒಳಗೆ. ಊಟ ಮಾಡ್ತಕ್ಕಂಥ ಪ್ಲೇಟಿಗೆ ಬರ್ಬೇಕದು ಮೀಸಲಾತಿ. ಯಾವಾಗ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಆಗಿ ನಮಗೆ ಪೂರ್ತಿ ಸಿಗ್ತದೆ, ಅವಾಗ ನಮ್ಗೆ ಊಟ ಮಾಡ್ಲಿಕ್ಕೆ ಸಿಗ್ತದೆ. ಸ್ವಾಮಿಗಳೇ, ರೇಣುಕಾಚಾರ್ಯ ಅವರು, ಕುಮಾರ್ ನಾಯ್ಕ ಅವರೇ, ನೀವು ಗುದ್ದಾಡ್ಬೇಕು ಲೋಕಸಭೆಯಲ್ಲಿ, ಧರಣಿ ಕುಂದಿರ್ಬೇಕು, ಬಾವಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಮಾಡೋದಿಲ್ಲ ಅವರು. ನಾವು ಲೋಕಸಭೆಯಲ್ಲಿ ಎಲ್ಲ ಒತ್ತಡ ತರಬೇಕು. ಒತ್ತಡ ತಂದ್ರೆ ಮಾತ್ರ ಅವ್ರು ಮಾಡ್ಲಿಕ್ಕೆ ಸಾಧ್ಯ ಇದೆ. ಪಕ್ಷಾತೀತವಾಗಿ ಇಲ್ಲಿ ನಾನು ಯಾವುದೇ ಒಂದು ಪಾರ್ಟಿ ಬಗ್ಗೆ ಮಾತನಾಡಕ್ ಹೋಗೋದಿಲ್ಲ. ನಾವು ಎಲ್ಲಾ ಪಾರ್ಟಿಯವರು ಕೂಡಿ ನಾಯಕ ಸಮಾಜಕ್ಕೆ ನ್ಯಾಯ ಕೊಡ್ಬೇಕು. ಯಾರು ಸಮಾಜಕ್ಕೆ ನ್ಯಾಯ ಕೊಡ್ತಾರೆ ಅವ್ರಿಗೆ ಜನ ಓಟ್ ಕೊಡ್ತಾರೆ. ಸಮಾಜಕ್ಕೆ ನ್ಯಾಯ ಕೊಡ್ಬೇಕು. ಇವತ್ತು ನಾನು ಅದೇ ಹೇಳ್ತಾ ಇದ್ದೆ, ನಾವು ಸಿದ್ದರಾಮಯ್ಯ ಸಾಹೇಬರು ಬಂದ್ಮೇಲೆ ಹೇಳ್ತಿದ್ದೆ ನಾನು, ಬೇಗ ನಮ್ಮ ಸಮಾಜದ ಖಾಲಿ ಇರ್ತಕ್ಕಂಥ ಎರಡು ಸ್ಥಾನ ತುಂಬ್ರಿ ಸರ್, ಯಾಕೆ ಖಾಲಿ ಇಟ್ಕೊಂಡು ಕುಂತೀರಿ ಅಂತೇಳಿ. ಅವ್ರು ಬರೋದಕ್ಕಿಂತ ಮುಂಚೆ ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರು. ಆದ್ರೂ ಸಂತೋಷ, ಸ್ವಾಮೀಜಿಯವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಜಾತ್ರೆ ಜೊತೆಯಲ್ಲಿ ಶೈಕ್ಷಣಿಕ ಜಾತ್ರೆ ಆಗ್ಬೇಕು ಮುಂದೆ. ಹಾಕ್ರಿ. ಎಲ್ಲ ರಾಜಕಾರಣಿಗಳು ಏನು ಒಂದು ಸುಮಾರು 40-50 ಜನ ಮಾಜಿ ಆಲಿಗಳಿದ್ದೀವಿ, ಎಲ್ಲರಿಗೂ ಒಂದು 25-25 ಲಕ್ಷ ಪಟ್ಟಿ ಹಾಕ್ರಿ, ಕೊಟ್ಟೇ ಕೊಡ್ತಾರೆ, ಯಾಕೆ ಕೊಡೋದಿಲ್ಲ? ನಿಮ್ ರಿಸರ್ವೇಶನ್ ಅಲ್ಲಿ MLA ಆಗಿದ್ದೀವಿ, ಅದೆಲ್ಲ ಬಾಬಾ ಸಾಹೇಬ್ರ ಪುಣ್ಯ, ನಿಮ್ಮ ಆಶೀರ್ವಾದ. ಯಾಕೆ ಕೊಡಬಾರ್ದು? ಎಲ್ಲರೂ ಒಂದು 25-25 ಲಕ್ಷ ಕೊಟ್ರೆ 10 ಕೋಟಿನೂ 20 ಕೋಟಿನೂ ಆಗ್ತದ. ಎಲ್ಲೇ ಒಂದ್ ಕಡೆ medical college, engineering college, B.Ed, D.Ed ಪ್ರಾರಂಭ ಮಾಡ್ರಿ. ಸ್ವಾಮೀಜಿಗಳ ಮನಸ್ಸಲ್ಲಿ ಇದೆ ಅದು ಮಾಡಬೇಕು ಅಂತೇಳಿ. ಆದ್ರೆ ಅದು ಯಾವಾಗ ಪ್ರಾರಂಭ ಮಾಡ್ತಾರೆ ನೋಡ್ಬೇಕು. ಅವ್ರ ಬಳಿ ಇಷ್ಟು ಕಳಕಳಿ ಇದೆ ಅಂತಂದ್ರೆ ನಾನು ಹೇಳ್ತೀನಲ್ಲ, ಬಹುತೇಕ ಅದನ್ನ ನಾವು ಬಹಳ ದೊಡ್ಡ ಪ್ರಮಾಣದಾಗ ಹೇಳಿದ್ವಿ ಅಂತಂದ್ರೆ ಬೇರೆ ಸಮಾಜದ ಪೀಠಗಳು ಸ್ವಾಮೀಜಿಯವರಿಗೆ ನೋವು ಆಗ್ತದೆ. ಯಾಕಂದ್ರೆ ಒಬ್ಬರೇ ಒಬ್ಬರು ವಾಲ್ಮೀಕಿ ಸ್ವಾಮೀಜಿ ಪ್ರಸನ್ನಾನಂದಪುರಿ ಸ್ವಾಮೀಜಿಗೆ ಎದುರು ಮೀಸಲಾತಿ ಕೊಟ್ಟಿದ್ದು. ಬೇರೆ ಎಷ್ಟು ಸ್ವಾಮೀಜಿಗಳು ಏನೆಲ್ಲ ಮಾಡಿದ್ರೆ ಅವ್ರಿಗೆ ಯಾರಿಗೂ ಕೂಡ ಎದುರ್ಲಿಲ್ಲ, ಎದುರಿದ್ದು ನಮ್ಮ ಸ್ವಾಮೀಜಿ. ಇದು ಗೊತ್ತಿರಲಿ ನಿಮ್ಗೆ. ನಮ್ಮ ಸ್ವಾಮೀಜಿ ಬಳಿ ಛಲ ಇದೆ, ದೂರದೃಷ್ಟಿ ಇದೆ, ಬಡವರ ಬಗ್ಗೆ ಕಾಳಜಿ ಇದೆ. ನನಗನ್ನಿಸ್ತದೆ ಒಂದಿನ ರಾಜನಹಳ್ಳಿ ಪೀಠ ಸಿದ್ಧಗಂಗಾ ಆಗೋದ್ರಲ್ಲಿ ಅನುಮಾನ ಇಲ್ಲ. ಒಂದಿನ ರಾಜನಹಳ್ಳಿ ಪೀಠ ಸುತ್ತೂರಾಗೋದ್ರಲ್ಲಿ ಅನುಮಾನ ಇಲ್ಲ. ಆ ರೀತಿ ಆಗೇ ಆಗ್ತದೆ. ಬಹುತೇಕ ನಮ್ಮ ಜೀವಿತ ಅವಧಿಯಲ್ಲಿ ಈ ಮಠವನ್ನು ಅತ್ಯಂತ ಬೃಹತ್ತಾಕಾರವಾಗಿ ಶೈಕ್ಷಣಿಕವಾಗಿ ಬೆಳೆದ ಮಠ ಅಂತೇಳಿ ನಾವು ಕೇಳಿ ಬಹುತೇಕ ಈ ಭೂಮಿಯಿಂದ ಹೊರಗೆ ಹೋಗ್ತೀವಿ ನಾವು. ಅಷ್ಟು ಕಾನ್ಫಿಡೆನ್ಸ್ ನಮ್ಮ ಸ್ವಾಮೀಜಿ ಮೇಲೆ ನಮಗಿದೆ. ಸ್ವಾಮೀಜಿ, ನೀವು ಎದುರುಬಾಡ್ರಿ, ಯಾವುದೇ ರಾಜಕೀಯ ಪಾರ್ಟಿಯವ್ರು ಇರ್ಲಿ, ಯಾರಿಗೆ ಎದುರುಬಾಡ್ರಿ. ಎಲ್ಲಾರು ನಿಮ್ಮ ಹತ್ರ ಬಂದು ಮೊಳಕಾಲು ಊರಿಗೆ ಕೂತ್ಕೊಳ್ತಾರ. ನೀವೊಂದು ಕರೆ ಕೊಡ್ರಿ ನೋಡ್ರಿ. ಇವತ್ತು ನೀವು ಒಂದು ವರ್ಷ ನಮ್ಮ ಸ್ವಾಮೀಜಿ ರೋಡಿಗೆ ಕುಂತರು, ಮಳೆಯಲ್ಲಿ ಕುಂತರು, ನೀರಲ್ಲಿ ಕುಂತರು ಅಂತೇಳಿ ಇಡೀ ನಾಯಕ ಸಮುದಾಯದ ಜನ ಸಿಟ್ಟಾದ್ರು ನಮ್ಮ ಮೇಲೆ. ನಾವು ಮೀಸಲಾತಿ ಕೊಟ್ಟಿವಿ ಇಲ್ಲಂತಲ್ಲ, ಬಿಜೆಪಿ ಅವರು ಮೀಸಲಾತಿ ಕೊಟ್ಟರು ಕೂಡ ಸಿಟ್ಟಾದದ್ದು ನಮ್ಮ ಮೇಲೆ ಜನ ಸಿಟ್ಟಾದ್ರು. ಯಾಕೆ ಸಿಟ್ಟಾದ್ರೆ ಏನಪ್ಪಾ, ಸ್ವಾಮೀಜಿನ ಒಂದ್ ವರ್ಷ ರೋಡ್ ಮೇಲೆ ಕೂಡ್ಸಿದ್ರು, ಮಳೆಯೊಳಗ್ ಕುಂತರು, ಬಿಸಿಲೊಳಗ್ ಕುಂತರು. ಒಂದ್ ವರ್ಷ ಎಲ್ಲ ರಾಜ್ಯದ ಜನ ಬಂದೋದ್ರು ಸ್ವಾಮೀಜಿಯವ್ರ ಹತ್ರ ದಿನ ಬರ್ಬೇಕು, ಬೆಂಬಲ ಕೊಡ್ಬೇಕು, ಹೋಗ್ಬೇಕು. ಏನ್ ಜನರಲ್ಲಿ ಭಾವನೆ ಬಂತು? ನಾವು ಒಳ್ಳೇದೇ ಮಾಡಿದ್ವಿ ಬಿಜೆಪಿ, ಆದ್ರೆ ಜನರಲ್ಲಿ ಭಾವನೆ ಏನ್ ಬಂತು? ವಿಳಂಬ ಮಾಡಿದ್ರಪ್ಪ ಅಂತ ಬಂತು. ಯಾರು ನಾಯಕ ಸಮುದಾಯದವರು ನಮ್ಮನ್ನು ಕೈ ಇಡ್ಲಿಲ್ಲ, ನಾವೆಲ್ಲ ಅದ್ರ ಪೆಟ್ಟು ನಾವು ಅನುಭವಿಸಿದೀವಿ. ಹೀಗಾಗಿ ಇವತ್ತು ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ಆಲೋಚನೆಗಳನ್ನು ಮಾಡಿ ಶೈಕ್ಷಣಿಕವಾಗಿ ಒಂದು ಹೆಜ್ಜೆಯನ್ನ ಮುಂದಿಡಿ. ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸಾಕಷ್ಟು ಈ ಸರ್ಕಾರದಲ್ಲಿ ತೊಂದರೆ ಆಗ್ತಾ ಇದ್ದಾವೆ. ಇವತ್ತು ಕೊಟ್ಟಿ ಜಾತಿ ಪತ್ರ ಇರ್ಬೋದು. ಇವತ್ತು ಹೇಳ್ತಾ ಇದ್ರು ನಮ್ಮ ಇಲ್ಲಿ ಯಾರೋ ಒಬ್ಬ ದಾವಣಗೆರೆ ಜಿಲ್ಲೆಯಲ್ಲಿ ಒಬ್ಬ AC ಇದ್ದಾರಂತೆ. ಎಲ್ಲ ST ಸರ್ಟಿಫಿಕೇಟ್ಸ್ನೆಲ್ಲ ಆ 91ರದ ಗೈಡ್ಲೈನ್ಸ್ ತೋರಿಸಿ ರಿಜೆಕ್ಟ್ ಮಾಡ್ತಾರಂತೆ. ಇಲ್ಲಿವರೆಗೆ 71 ಜನರಿಗೆ ಮೀಸಲಾತಿ ಪತ್ರವನ್ನ ಕ್ಯಾನ್ಸಲ್ ಮಾಡಿದಾರಂತೆ. ಈ ರೀತಿ ಅಧಿಕಾರಿಗಳು ಮಾಡಬಾರ್ದು. ನೋಡ್ರಿ, ನೀವೇನಾದ್ರೂ ನಿಮ್ಮಿಂದ ಯಾರಾದ್ರೂ ಇದ್ದಾರಂತೇಳಿ ನೀವೇನಾದ್ರೂ ಮಾಡಿದರೆ ಅಷ್ಟು ಸುಲಭ ನಾವು ಮುಂದೆ ಬಿಡೋದಿಲ್ಲ, ಗೊತ್ತಿರಲಿ ನಿಮಗೆ. ನಾವೇನ್ ಅಧಿಕಾರಕ್ಕೆ ಬರೋದಿಲ್ಲ ಅಂತೇಳಿ ನೀವು ತಿಳ್ಕೊಂಡಿರ್ಬೋದು. ಒಬ್ಬರೇ ಅಧಿಕಾರದಲ್ಲಿ ಯಾರು ಕೂಡ ಶಾಶ್ವತವಾಗಿ.